ಇದು ನೋಡಿ kheechu ಅಂತ, ಇದು ನಮ್ಮ ರಾಜ್ಯದ್ದಲ್ಲ, ಗುಜರಾತಿದು. ಅಲ್ಲಿ ರಸ್ತೆ ಬದಿಲಿ ಕೂಡ ಮಾರ್ತಾರಂತ ಇದನ್ನು. ನಾನು ಮಾಡಿ ನೋಡೋಣ ಅಂತ ಮಾಡಿದೆ, ನನಗೆ ಹಿಡಿಸ್ತು. ಈರುಳ್ಳಿ ಇಲ್ಲ, ಏನೂ ಇಲ್ಲ. ನಾವು ಒಪ್ಪತ್ತಿದ್ದ ದಿವಸ ಒಬ್ಬರೇ ಒಬ್ಬರು ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕು ಅಂದಾಗ ಇದನ್ನು ಖಂಡಿತ ಮಾಡಿ ನೋಡಬಹುದು, ವಿಭಿನ್ನ ರುಚಿ ಇರುತ್ತೆ ಅಂತ. poornashri srushtiಗೆ ಸ್ವಾಗತ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಎಳ್ಳು ಮತ್ತು ಓಂಕಾಳು, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಇಟ್ಕೋಬೇಕು. ಇವತ್ತು ನಾನು ಪೇಸ್ಟ್ ಇಲ್ಲ ಅಂತ ಸಣ್ಣಗೆ ಹೆಚ್ಚು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ, ಸ್ವಲ್ಪನೇ ಮಾಡಿಕೊಡ್ತಾಯಿದ್ದೀನಿ. ಅದಕ್ಕೆ ಒಂದು ದೊಡ್ಡ ಚಮಚ ಎಣ್ಣೆ ಇಟ್ಕೊಂಡಿದ್ದೀನಿ. ನೀರು ಇದಕ್ಕೆ 1ಕ್ಕೆ 3 ಹಿಡಿಸುತ್ತೆ. ಸ್ವಲ್ಪ ಹೊತ್ತು ಅದನ್ನು ಚೆನ್ನಾಗಿ ಕಷಾಯ ಥರ ಕುದಿಸ್ಬೇಕು. ಅದರಿಂದ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಕಾದ್ಮೇಲೆ ಇವಿಷ್ಟು ಒಟ್ಟಿಗೆ ಹಾಕ್ಕೋಬಹುದು. ಈಗ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದು ಅರ್ಧ ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೆ ಇದಕ್ಕೆ ಹತ್ರ ಹತ್ರ 2 ಲೋಟ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೀರಿಗೆಲ್ಲ ಅದರದ್ದು ಅಂಶ ಎಲ್ಲ ಬಿಟ್ಕೊಂಡು ಕಷಾಯ ಥರ ಆಗಬೇಕು. ಆಮೇಲೆ ಅಕ್ಕಿ ಹಿಟ್ಟು ಹಾಕಬೇಕು. ಅದಕ್ಕೆ ಒಂದೇ ಸಲ ನೀರಿಗೆ ಹಸಿಯಾಗೆ ಎಣ್ಣೆ ಎಲ್ಲ ಕೂಡ ಹಾಕ್ಕೋಬಹುದು, ಆ ರೀತಿಯೂ ಮಾಡೋದಿದೆ. ಇವಾಗ ಉಪ್ಪು ಹಾಕಿದ್ದೀನಿ. ಇನ್ನೊಂದು ನಿಮಿಷ ಚೆನ್ನಾಗಿ ಕುದೀಲಿ. ಅದು ಚೆನ್ನಾಗಿ 5-6 ನಿಮಿಷ ಕುದ್ದಿದೆ. ಇವಾಗ ಹಿಟ್ಟು ಹಾಕ್ಕೊಂಡು ಕೂಡಲೇ ಬೀಟರ್ ಥರದ್ರಲ್ಲಿ ಕಲಸೋದು ಬೆಟರು, ಅಥವಾ ಉರಿ ಆರಿಸ್ಕೊಂಡ್ಬಿಟ್ಟು ಮಾಡಿದ್ರೂ ಒಳ್ಳೆಯದು. ಯಾಕೆಂದರೆ ಗಂಟು ಕಟ್ಟಬಾರ್ದು ಅಂದ್ಬಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕಲಸಿದ ಮೇಲೆ ಒಲೆ ಹಚ್ಕೊಳ್ತೀನಿ. ಇನ್ನು ಸ್ವಲ್ಪ ನೀರು ಹಿಡಿಸ್ತು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚಮಚದಲ್ಲಿ ಕಲಿಸ್ತಾ ಇದ್ದೀನಿ. ಇದು ಗುಜರಾತ್ನವರು ಮಾಡೋವಂಥದ್ದು. ನೋಡೋಣ ಅಂತ ಒಂದು ದಿವಸ ಮಾಡಿದ್ದೆ. ಅವತ್ತು ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಎರಡೂ ಕೂಡ ಹಾಕಿದ್ದೆ, ಚೆನ್ನಾಗೇ ಇತ್ತು. ಆದರೆ ಅವ್ರು ಹೇಳಿರೋದು ಅಕ್ಕಿ ಹಿಟ್ಟಲ್ಲಿ, ಅದಕ್ಕೆ ನಿಮಗೆ ಅಕ್ಕಿ ಹಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಅದರದ್ದು ಒಂದು ಫೋಟೋ ಇದೆ, ಹಾಕ್ತೀನಿ. ಇವಾಗ ಸಣ್ಣ ಉರಿನಲ್ಲಿ ಸ್ವಲ್ಪ ಮೇಲೆ ಎಣ್ಣೆ ಹಾಕಿಬಿಟ್ಟು ಒಂದು 5 ನಿಮಿಷ ಮುಚ್ಚಿಡಬೇಕಾಗತ್ತೆ. ಇಲ್ಲಾಂದರೆ ಆವಿಗಿಟ್ಕೋಬೇಕಾಗತ್ತಂತೆ. ಆವಿಗಿಟ್ಕೊಳ್ಳೋರಾಗಲೇ ಬೇಡ ಅಂತ ನಾನು ಹಾಗೆ ಮಾಡ್ತಾಯಿದ್ದೀನಿ. ಈಗ ಒಂದು 4-5 ನಿಮಿಷ ಆಗಿದೆ. ಇದನ್ನು ಆರಿಸ್ಬಿಟ್ಟು ಕೂಡ, ಒಲೆ ಆರಿಸಿದ್ಮೇಲೆ ಕೂಡ ಹೀಗೆ ಇನ್ನು ಸ್ವಲ್ಪ ಹೊತ್ತು ಬಿಟ್ಟಿರಬೇಕು. ಮುಚ್ಚಿಟ್ಟಿದ್ದು 3-4 ನಿಮಿಷ ಆಯಿತು. ಇವಾಗ ಕಲಿಸ್ಕೊಳ್ಳೋಣ. ಇನ್ನೂ ಮೆತುಕು ಕೂಡ ಮಾಡ್ಕೋಬಹುದು ಇದಕ್ಕಿಂತ. ಇದಕ್ಕೆ ನಾವು ಉಪ್ಪಿನಕಾಯಿಗೆ ಅಂತ ಮಸಾಲೆ ಮಾಡ್ತೀವಲ್ವ, ಮೆಂತ್ಯ, ಉಪ್ಪು, ಮೆಣಸಿನ ಪುಡಿ ಎಲ್ಲ ಹಾಕಿ ಅದನ್ನು ಮೇಲೆ ಉದುರಿಸ್ಕೋಬೇಕು ಅಂತ ಹೇಳ್ತಾರೆ.
ನೋಡಿ, ಬಾಣಲಿ ಕೂಡ ಏನೋ ಮೆತ್ಕೊಂಡಿಲ್ಲ. 3-4 ನಿಮಿಷ ಅದರಲ್ಲೇ ಮುಚ್ಚಿಟ್ಟಿದ್ವಲ್ಲ, ಅದರಿಂದ ಚೆನ್ನಾಗಿ ಬಂದುಬಿಡ್ತು. ಇವಾಗ ಇದ್ರ ಮೇಲೆ ನಾನು ಉಪ್ಪಿನಕಾಯಿ ರಸನೇ ಸ್ವಲ್ಪ ಹಾಕ್ಕೊಡ್ತಾಯಿದ್ದೀನಿ. ಇದು ನಿಮ್ಮಿಷ್ಟ. ಚೆನ್ನಾಗಿದೆ ಉಪ್ಪಿನಕಾಯಿ ರಸ. ಇವತ್ತೇ ನಾನು ಹಾಕ್ಕೊಂಡಿದ್ದು. ಹೋದ್ಸಲಿ ಮಾಡಿದಾಗ ಪುಡಿ ಇಲ್ವಲ್ಲ ಅಂತ ಹಾಗೆ ತಿಂದಿದ್ದೆ. ಉಪ್ಪಿನಕಾಯಿ ಹಾಕ್ಕೊಂಡ್ರೆ ಉಪ್ಪಿನಕಾಯಿ ಚೆನ್ನಾಗಿ ತಿನ್ನೋರ್ಗಂತೂ ಇನ್ನೂ ಇಷ್ಟ ಆಗುತ್ತೆ. ಚೆನ್ನಾಗಿದೆ. ಆಮೇಲೆ ಹೋದ ಸಲ ನಾನು ಹಸಿ ಎಣ್ಣೆಗೆ ಎಲ್ಲ ಹಾಕ್ಕೊಂಡಿದ್ದೆ, ಅವರು ಹಾಗೆ ತೋರಿಸಿದ್ದಿದ್ದು. ಈ ಸಲ ಒಗ್ಗರಣೆಗೆ ಹಾಕ್ಕೊಂಡಿದ್ದೆ. ಒಗ್ಗರಣೆಗೆ ಹಾಕ್ಕೊಂಡಿದ್ದೆ ಚೆನ್ನಾಗಿದೆಯೇನೋ ಅಂತ ನನಗನ್ನಿಸ್ತು. ನೀವು ಕೂಡ ಎರಡು ಥರನೂ ಮಾಡಿ ನೋಡಿ. ರಾಗಿ ಹಿಟ್ಟು ಅರ್ಧ, ಅಕ್ಕಿ ಹಿಟ್ಟು ಅರ್ಧ ಹಾಕಿರೋಂಥ kheechu ಇದು. ನೋಡಿ, ಈ ಥರ ಇರುತ್ತೆ, ಹೆಚ್ಚು ಕಡಿಮೆ ಮುದ್ದೆ ಥರ.